ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನೊಂದ ಮನಸ್ಸುಗಳಿಗೆ ಧೈರ್ಯ ತುಂಬುವ ಈ ವಿಡಿಯೋಗೆ ನಿಮ್ಮದೊಂದು ಲೈಕ್ ಇರಲಿ. ಸ್ನೇಹಿತರೆ, ನಡೆಯೋ ದಾರಿಯಲ್ಲಿ ನಿಯತ್ತು ಇದ್ದರೆ ತಡೆಯೋ ತಾಕತ್ತು ಯಾರಿಗೂ ಇರೋದಿಲ್ಲ. ಸಾಧಿಸಬೇಕು ಅಂತ ಮನಸ್ಸು ಮಾಡಿ ಹೊರಟರೆ ಬೆಟ್ಟವೇ ನಮ್ಮ ಕಾಲ ಕೆಳಗೆ ಇರುತ್ತದೆ. ಇನ್ನು ಬೆನ್ನ ಹಿಂದೆ ಮಾತಾಡೋರು ಯಾವ ಲೆಕ್ಕ? ವಿಶ್ವಾಸದ ನಡಿಗೆ ಗೊಂದಲದ ಓಟಕ್ಕಿಂತ ಉತ್ತಮವಾದದ್ದು. ಓಡೋರು ಓಡ್ಲಿ, ನೀವು ನಡ್ಕೊಂತಾನೆ ಹೋಗಿ. ಯಾರನ್ನೂ ಹಿಂಬಾಲಿಸಬೇಡಿ, ಆದರೆ ಎಲ್ಲರಿಂದಲೂ ಕಲಿಯಿರಿ. ಒಬ್ಬರು ಪರಿಪೂರ್ಣರಾಗಲು ಯಾವುದೇ ಮಾರ್ಗವಿಲ್ಲ. ಜೀವನವು ಪ್ರತಿಯೊಬ್ಬರನ್ನು ವಿಭಿನ್ನವಾಗಿ ಪರಿಗಣಿಸುತ್ತದೆ. ಅದನ್ನು ಕರಗತ ಮಾಡಿಕೊಳ್ಳುವ ಶಕ್ತಿ ನಮ್ಮಲ್ಲಿರಬೇಕಷ್ಟೆ. ಪೂರ್ಣ ಜಗತ್ತನ್ನೇ ಗೆಲ್ಲಬಹುದು ಸಂಸ್ಕಾರ ಒಂದಿದ್ದರೆ, ಗೆದ್ದ ಜಗತ್ತನ್ನು ಹಾಗೇ ಕಳೆದುಕೊಳ್ಳಬಹುದು ಅಹಂಕಾರ ಒಂದಿದ್ದರೆ. ಅದಕ್ಕಾಗಿ ಮಕ್ಕಳಿಗೆ ಸಂಸ್ಕಾರ ಹೇಳಿಕೊಡುವುದು ಬಹಳ ಮುಖ್ಯ. ಕಪಟ ಸಂಬಂಧಗಳ ಮಧ್ಯೆ ಇರುವುದಕ್ಕಿಂತ ಏಕಾಂಗಿ ಜೀವನ ನೆಮ್ಮದಿ ನೀಡುತ್ತದೆ. ನಿಮಗೆ ಮೋಸದ ಹಳ್ಳ ತೋಡಿ ಅನ್ಯಾಯ ಮಾಡಿದವರು ನಿಮ್ಮ ಮುಂದೆ ಎಷ್ಟೇ ಮೆರೆಯಲಿ, ಅಹಂಕಾರ ದರ್ಪ ತೋರಲಿ, ಚಿಂತಿಸಬೇಡಿ. ಏಕೆಂದರೆ ಅವರು ತೋಡಿದ ಹಳ್ಳಕ್ಕೆ ಅವರೇ ಬಿದ್ದು ನರಳುವಂತೆ ಆ ಭಗವಂತ ಮಾಡುತ್ತಾನೆ. ಅನ್ಯಾಯವಾದವರಿಗೆ ನ್ಯಾಯ ಸಿಕ್ಕೇ ಸಿಗುತ್ತದೆ. ಜೀವನದಲ್ಲಿ ನೀನು ಗೆದ್ರೆ ನೀನು ಯಾರು ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಅದೇ ಜೀವನದಲ್ಲಿ ನೀನು ಸೋತ್ರೆ ನಿನ್ನವರು ಯಾರು ಅಂತ ನಿನಗೆ ಗೊತ್ತಾಗುತ್ತೆ. ನಿರೀಕ್ಷೆಗಿಂತ ಸಮಯದ ಮೇಲೆ ಹಿಡಿತ ಇರಲಿ, ಆಗ ನಿರೀಕ್ಷೆಗೂ ಮೀರಿದ ಬದಲಾವಣೆ ನಿಮ್ಮಲ್ಲಾಗುತ್ತದೆ. ಯಾರು ಏನೇ ಹೇಳಿದರೂ ನಂಬುತ್ತೇವೆ ಅಂತ ಒಮ್ಮೆ ಗೊತ್ತಾದರೆ ಮುಗೀತು. ಹೊಳೆಯೋ ನಕ್ಷತ್ರ ತೋರಿಸಿ ಜೀವನ ಕತ್ತಲಲ್ಲೇ ಕಳೆಯುವಂತೆ ಮಾಡಿಬಿಡುತ್ತಾರೆ. ಅದು ಬೇರೆ ಯಾರೂ ಅಲ್ಲ, ನಾವು ನಂಬಿದವರೇ. ನಮ್ಮವರೇ ನಮ್ಮನ್ನ ತಪ್ಪಾಗಿ ತಿಳಿದುಕೊಂಡಾಗ ಒಬ್ಬಂಟಿಯಾಗಿರುವುದೇ ಒಳ್ಳೆಯದು. ಏಕೆಂದರೆ ನಮ್ಮ ಮಾತು, ನಮ್ಮ ಕಾಳಜಿ ಕೊನೆಗೆ ಅವರಿಗೆ ನಾಟಕ ಅನ್ನಿಸಿಬಿಡುತ್ತದೆ. ಬೆಲೆ ಇಲ್ಲದ ಭಾವನೆಗೆ ಸ್ಪಂದಿಸಿ ಬಲಿಯಾಗುವ ಮುನ್ನ ಬೆಲೆ ಬಾಳುವ ಜೀವವನ್ನು ಬೇಲಿಯಿಂದ ಬಂಧಿಸಿ. ಎಲ್ಲ ದುಃಖವನ್ನು ಮನದಲ್ಲಿ ಅಡಗಿಸಿ ನಗುನಗುತ್ತಾ ಎಲ್ಲವನ್ನೂ ಸ್ವೀಕರಿಸಿ. ಒಬ್ಬ ಆಶಾವಾದಿ ಮಾತ್ರ ಪ್ರತಿ ಕಷ್ಟದಲ್ಲೂ ಅವಕಾಶಗಳನ್ನು ಕಂಡುಕೊಳ್ಳಬಹುದು. ಸಾಧಿಸುವ ಛಲ ಬಲವಾಗಿದ್ದರೆ ಸೋಲು ನನ್ನನ್ನು ಹಿಂದಿಕ್ಕಲು ಸಾಧ್ಯವೇ ಇಲ್ಲ ಎಂದು ಬದುಕಬೇಕು. ಹೌದು, ವಿಳಾಸವಿಲ್ಲದ ಪ್ರಯಾಣ ನಮ್ಮದಾಗಿರಬಹುದು, ಆದರೂ ಪ್ರಯಾಣಿಸುತ್ತಿದ್ದೇವೆ. ಕೊನೆಗೆ ನಮ್ಮ ಗುರಿಯನ್ನ ತಲುಪುತ್ತೀವಿ ಅನ್ನೋ ನಂಬಿಕೆಯಲ್ಲಿ. ಕೆಲವೊಂದನ್ನು ಮನಸ್ಸು ಒಪ್ಪದಿದ್ದರೂ ಬದುಕು ಅನಿವಾರ್ಯವಾಗಿ ಒಪ್ಪಿಸಿಬಿಡುತ್ತದೆ. ಸ್ನೇಹಿತರೆ, ಪ್ರತಿಯೊಬ್ಬ ಯಶಸ್ವಿ ವ್ಯಕ್ತಿಯ ಹಿಂದೆ ಒಂದು ನೋವಿನ ಕತೆ ಇದ್ದೇ ಇರುತ್ತದೆ. ಹಾಗೆಯೇ ಆ ನೋವಿನ ಕತೆಗೆ ಯಶಸ್ವಿ ಅಂತ್ಯವೂ ಸಹ ಇರುತ್ತದೆ. ಆದ್ದರಿಂದ ನೋವನ್ನು ಕೂಡ ಸ್ವೀಕರಿಸಿ ಯಶಸ್ಸಿನ ಕಡೆ ಹೆಜ್ಜೆ ಇಡಿ. ಅತಿಯಾದ ನಿಯತ್ತು ತೋರಿಸಿ ಅತಿಯಾದ ನಿರೀಕ್ಷೆ ಪಡಬೇಡಿ. ಕೊನೆಗೆ ಅತಿಯಾದ ನೋವೇ ನಿಮಗೆ ಕಟ್ಟಿಟ್ಟ ಬುತ್ತಿ.
ಸಂತೋಷದ ರಹಸ್ಯವೆಂದರೆ ಕಡಿಮೆ ನಿರೀಕ್ಷೆಗಳನ್ನು ಹೊಂದುವುದು. ನಿಮ್ಮನ್ನು ನಿರ್ಲಕ್ಷಿಸುತ್ತಿರುವವರಿಗೆ ನೀವು ಜೀವನ ಪೂರ್ತಿ ಎಷ್ಟೇ ಸ್ನೇಹ, ಪ್ರೀತಿ, ಕಾಳಜಿ ತೋರಿಸಿದರೂ ಅವರಿಗೆ ಅದು ಅರ್ಥವಾಗುವುದಿಲ್ಲ. ಒಳ್ಳೆಯವರ ಜೊತೆ ಒಳ್ಳೆಯವರಾಗಿರಿ, ಆದರೆ ಕೆಟ್ಟವರ ಜೊತೆ ಕೆಟ್ಟವರಾಗಬೇಡಿ. ಯಾಕೆಂದರೆ ನೀರಿನಿಂದ ರಕ್ತ ತೊಳೆಯಬಹುದು, ಆದರೆ ರಕ್ತದಿಂದ ರಕ್ತವನ್ನು ತೊಳೆಯಲು ಸಾಧ್ಯವಿಲ್ಲ. ಒಳ್ಳೆಯ ಮುಖ ಆಯ್ಕೆ ಮಾಡುವುದಕ್ಕಿಂತ ಒಳ್ಳೆಯ ಹೃದಯವನ್ನು ಆಯ್ಕೆ ಮಾಡುವುದು ಉತ್ತಮ. ಸ್ನೇಹಿತರೆ, ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಅವರದ್ದೇ ಆದ ಜವಾಬ್ದಾರಿಗಳು ಇರುತ್ತವೆ. ಹಾಗಾಗಿ ಕೆಲವೊಂದು ಸಾರಿ ನೋವಿನಲ್ಲೂ ನಗುತ್ತಾ ಇರಬೇಕಾಗುತ್ತದೆ. ಯಾಕಂದ್ರೆ ನಮ್ಮನ್ನ ನಂಬಿದವರು ನೆಮ್ಮದಿಯಾಗಿರಬೇಕಲ್ವಾ. ಕೆಟ್ಟ ಜನರು ಎಲ್ಲರ ಜೀವನದಲ್ಲೂ ಬರುವುದು ಸಹಜ. ಆದರೆ ಅವರು ಒಂದು ಒಳ್ಳೆಯ ಪಾಠವನ್ನೇ ಕಲಿಸಿ ಹೋಗುತ್ತಾರೆ. ಹಾಗಾಗಿ ಯಾವುದೇ ವಿಷಯವಾಗಿರಲಿ, ಸತ್ಯ ಏನೆಂದು ತಿಳಿಯದೆ ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡಬೇಡಿ. ಯಾಕೆಂದರೆ ಮುಂದೊಂದು ದಿನ ನಿಮಗೆ ಸತ್ಯ ತಿಳಿದಾಗ ಅದನ್ನು ಅರಗಿಸಿಕೊಳ್ಳುವ ಶಕ್ತಿ ನಿಮ್ಮಲ್ಲಿರುವುದಿಲ್ಲ. ಇನ್ನೊಬ್ಬರನ್ನು ಹೇಗಿರಬೇಕೆಂದು ವಿಮರ್ಶಿಸುವ ಬದಲು ನಾವು ಹೇಗಿದ್ದೇವೆ ಎಂದು ನಮ್ಮೊಳಗೆ ಇಣುಕಿ ನೋಡಿಕೊಂಡು ನ್ಯೂನತೆ ಸರಿಪಡಿಸಿಕೊಳ್ಳೋಣ. ನೀವು ಇತಿಹಾಸ ಓದುವ ವ್ಯಕ್ತಿಗಳಾಗುವುದಕ್ಕಿಂತ ಇತಿಹಾಸ ಸೃಷ್ಟಿಸುವ ವ್ಯಕ್ತಿಗಳಾಗುವುದು ಒಳ್ಳೆಯದು. ನಿಮ್ಮನ್ನು ನೀವು ಮೂರ್ಖರಾಗಿಸಿಕೊಂಡು ಅದಕ್ಕೆ ನಿಮ್ಮ ಜೀವನವನ್ನು ದೂಷಿಸಬೇಡಿ. ಮನುಷ್ಯನ ಹತ್ತಿರ ಎಷ್ಟೇ ಕೋಟಿ ಹಣವಿದ್ದರೂ ತಾನು ಕೊನೆಗೆ ಸೇರಬೇಕಾದಂತಹ ಸ್ಥಳ ಮಣ್ಣೇ ಹೊರತು ತಾನು ಕಟ್ಟಿದಂತಹ ಅರಮನೆಯಲ್ಲ. ಕಸಬರಿಗೆಯ ಕಡ್ಡಿಗಳನ್ನು ಒಂದುಗೂಡಿಸಿ ಕಟ್ಟಿದ ಮೇಲೆಯೇ ಇರುವ ಎಲ್ಲಾ ಕಸ ಹೊರಗೆ ಹಾಕಲು ಸಾಧ್ಯವಾಗುತ್ತದೆ. ಆದರೆ ಅದೇ ಕಸಬರಿಗೆಯ ಕಡ್ಡಿಗಳನ್ನು ಬೇರ್ಪಡಿಸಿದಾಗ ಸ್ವತಃ ಕಸಬರಿಗೆಯೇ ಕಸವಾಗಿ ಹೋಗುತ್ತದೆ. ಆದ್ದರಿಂದ ಒಂದಾಗಿ ಬಾಳಿದರೆ ಒಳ್ಳೆಯದು. ಇನ್ನೊಬ್ಬರನ್ನು ಪ್ರೀತಿಸಿ, ಗೌರವಿಸಿ, ಸನ್ಮಾನಿಸಿ, ಸಹಾಯ ಮಾಡಿ. ಇದರಲ್ಲಿ ನಿಮಗೆ ಸಿಗುವ ಸಂತೃಪ್ತಿ, ಸಮಾಧಾನ, ಖುಷಿ ಇನ್ಯಾವುದರಲ್ಲೂ ನಿಮಗೆ ದೊರಕದು. ತುಳಿದು ಬದುಕುವುದಕ್ಕಿಂತ ತಿಳಿದು ಬದುಕುವುದು ಮುಖ್ಯ. ತುಳಿದು ಬದುಕಿದವರು ಬಹುಬೇಗ ಅಳಿಯುತ್ತಾರೆ. ತಿಳಿದು ಬದುಕಿದವರು ಅಳಿದ ಮೇಲೂ ಉಳಿಯುತ್ತಾರೆ. ಸ್ನೇಹಿತರೆ, ಕೊನೆಯದಾಗಿ ತಿಳಿದವರು ಹೇಳಿದ ಬದುಕು ಬದಲಿಸುವ ಐದು ಮಾತುಗಳನ್ನು ಒಮ್ಮೆ ಕೇಳಿ. ನೀನು ಬಡವನಾಗಿ ಹುಟ್ಟಿದರೆ ಅದು ನಿನ್ನ ತಪ್ಪಲ್ಲ. ನೀನು ಬಡವನಾಗಿ ಸತ್ತರೆ ಅದು ಖಂಡಿತ ನಿನ್ನದೇ ತಪ್ಪು. Bill Gates. ನಿಮಗೆ ಯಾವುದಾದರೂ ಒಂದು ಕೆಲಸವನ್ನು ಮಾಡಲು Motivation ಬೇಕಾದರೆ ಆ ಕೆಲಸವನ್ನೇ ಮಾಡಬೇಡಿ. Elon Musk. ನಿಮ್ಮ ಹಣೆಬರಹವನ್ನು ನಿರ್ಧರಿಸುವ ಜವಾಬ್ದಾರಿ ಮೇಲಿರುವ ನಕ್ಷತ್ರಗಳ ಬಳಿ ಇರುವುದಿಲ್ಲ, ಅದು ನಿಮ್ಮ ಬಳಿಯೇ ಇರುತ್ತದೆ. William Shakespeare.
ನಿಮಗೆ ಸೂರ್ಯನಂತೆ ಮಿಂಚುವ ಆಸೆ ಇದ್ದರೆ ಮೊದಲು ಸೂರ್ಯನಂತೆ ಉರಿಯುವುದನ್ನು ಕಲಿಯಿರಿ. Doctor A P J Abdul Kalam. ನಿಮ್ಮನ್ನು ಹಾಳು ಮಾಡುವ ಸಾಮರ್ಥ್ಯ ಬೇರೆ ಯಾರಿಗೂ ಇರುವುದಿಲ್ಲ, ನಿಮಗೆ ಮಾತ್ರ ನಿಮ್ಮನ್ನು ಹಾಳು ಮಾಡಿಕೊಳ್ಳುವ ಸಾಮರ್ಥ್ಯವಿರುತ್ತದೆ. ಸ್ವಾಮಿ ವಿವೇಕಾನಂದ. ಸ್ನೇಹಿತರೆ, ಹೀಗೆ ಎಷ್ಟೋ ಜನ ಮಹಾನ್ ವ್ಯಕ್ತಿಗಳ ಅನುಭವದ ಮಾತುಗಳು ನಮಗೆಲ್ಲ ಸ್ಫೂರ್ತಿಯಾಗಲಿ ಎಂಬುದೇ ನನ್ನ ಆಶಯ.